Hi friends, ಈ ವಿಡಿಯೋದಲ್ಲಿ ಶ್ರೀಶೈಲಂ ಜಲಾಶಯ ನೀರಿನ ಮಟ್ಟ ಮತ್ತು ಒಳಹರಿವು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಶ್ರೀಶೈಲಂ ಜಲಾಶಯಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಒಳಹರಿವು ಬಂದು ಸೇರುತ್ತಿದೆ. ಇದರಿಂದ ಅದೇ ವಿಧವಾಗಿ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಹೊರಹರಿವು ಬಿಡುಗಡೆ ಮಾಡಲಾಗುತ್ತಿದೆ. ಪ್ರೆಸೆಂಟು ರಿಸರ್ವೇರ್ ಲೆವೆಲು ಎಂಟುನೂರ ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಅಡಿ ನೀರು ಏರಿಕೆ ಆಗಿದೆ. ಶ್ರೀಶೈಲಂ ಗರಿಷ್ಠ ಜಲಾಶಯ ಸಾಮರ್ಥ್ಯ ಎರಡು ನೂರ ಹದಿನೈದು ಪಾಯಿಂಟ್ ಎಂಟು ಒಂದು ಟಿ ಎಮ್ ಸಿಯನ್ನು ಹೊಂದಿದೆ. ಇಂದು ಜಲಾಶಯ ಸಾಮರ್ಥ್ಯ ಬಂದು ಎರಡು ನೂರ ಹದಿಮೂರು ಪಾಯಿಂಟ್ ಎಂಟು ಎಂಟು ಟಿ ಎಮ್ ಸಿ ನೀರು ಏರಿಕೆ ಆಗಿದೆ. ಇವತ್ತಿನ ನೀರಿನ ಒಳಹರಿವು ಇನ್ಫ್ಲೋಸ್ ಬಂದು ನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರ ಎಂಟುನೂರ ಎಂಬತ್ನಾಲ್ಕು ಕ್ಯೂಸೆಕ್ಗಳು ಮತ್ತು ಇವತ್ತಿನ ನೀರಿನ ಹೊರಹರಿವು ಔಟ್ಫ್ಲೋ ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರ ನಾನ್ನೂರ ನಲವತ್ತೊಂಬತ್ತು ಕ್ಯೂಸೆಕ್. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ.